ಸಬಾ ಮಾಡಿ ಸುತ ಮೂತ ನೀವು ಕುಂತೀರಿ ಶಾಣೇರ ಬಯಾನ್ ಮಾಡಿ ಹೇಳತಿವ್ರಿ ಸಣ್ಣ ವಾರ ಹಸಾರ ಗುಂಡಿಗೆ ಹಸರೈತ್ರಿ ಬಾಳ ದೂರ ಲಾಲ್ ಸಹಬಾ ದೇವಾರ ಹಸಾರ ಗುಂಡಿಗೆ ಹಸರೈತ್ರಿ ಬಾಳ ದರ್ಗ ಕಟ್ಟಿಲ್ಲಾರ ಮುಂದ ಕೇಳಿ ಹುಟ್ಟಿದಾರು ಶ್ಯಾಳೆರ ಕಮಿಟಿ ಮಾಡಿ ಕೇಳಿದಾರೋ ದೇವಾರ ದರಗಾದ ಮಾಜ ಕೂರ ಮೀಟಿ ಮಾಡಿ ಕೇಳಿದಾರೋ ದೇವಾರ ದರಗಾದ ಮಾಜ ಕೋರ ಾದಿಯ ಮಾಸಿ ಕೂಡಿ ಬಂದಿ ತಾರಿ ಗುರುವಾರ ಕೂಡಿದಾರು ಪಂಚಾರ ಸೂತ ಮುತ ಸಭಾನರದ ಕೇಳಿದಾರೋ ದೇವಾರ ಸೂತ ಮುತ ಸಭಾನೆ ದೋ ಶೆ ಕಾಟಿ ಮ್ಯಾಲ ಕುಂತು ಹೇಳಿದಾನು ಲಾಲ್ ಸೈವ ದೇವಾರ ದರ್ಗಾ ಕಟ್ಟಿ ಕಾಟಾರಿ ಬರ್ತಾರ ಮೊರಮ್ಮ ತಿಂಗಳ ದರ್ಗಾ ಮುಗ ಶ್ರೀ ಪೋರ ತಾರಿ ಕಪರೋಕಾರ ಮೊರಮ್ಮ ತಿಂಗಳ ದರ್ಗಾ ಮುಗ ಬಾಯಾ ಕಿದಾರು ಪಾಡಾದ ಇತ್ರಿ ತ್ರಿ ಸುಕರವಾರ ಸನ್ನಾ ಪಸಲಿ ಪಾಸಟ್ಟಿ ತ್ರಿ ಸಾಲ್ಗಿರ ಪಾಯಾ ವಳದು ತುಂಬಿದಾರು ಬಾರ್ಪುರ ಗಾಡಿ ಕಟ್ಟಿ ನೂರಾರ ಪಾಯಾ ವಳದು ಅಂಕಲ್ ಕ್ವಾಟಿ ಸೊಲ್ಲ ಕಲ್ ಕುಟಿಗೇರ ಉಪ್ಪು ಮಂದಿ ಲೆಕ್ಕ ಇಲ್ರಿ ಕಟ್ಟುವಾರಸಿ ಮಾಡಿ ತಯಾರು ಮಂದಿ ಲೆಕ್ಕ ಇಲ್ರಿ ಕಟ್ಟುವಾರಿ ಮಾಡಿ ತೈಯಾರ ನಡೂರು ಒಳಗ ದರ್ಗಾ ಮುಗಿ ತಾರಿ ವಿಸ್ತಾರ ನಾಲ್ಕು ಮುಲಿ ಗುಮಾಜ ಬರ್ಪೂರ ಸೂತ ಕಟಿ ಕಟ್ಟದಾರೋ ಪಾರ ಪಸಿ ಮಾಡಿ ತಯಾರ ಸೂತ ಕಟಿ ಕಟ್ಟದಾರು ಪಾರ ಪಸಿ ಮಾಡಿ ತಯಾರ ತಿಂಗಳ ದರ್ಗ ಮುಗಿ ತಾರಿ ಕರು ತಾರ ಪೈಲಿ ತಾರೀಕ ಕುಂತಿದಾನು ದೇವಾರ ಮಂಟಪ ಹೊಡೆದು ಮಾಡಿ ತಯಾರ ಹಚ್ಚಿ ಮೀಲಾ ಮಂಟಪ ಹೊಡೆದು ಮಾಡಿ ದೊಳಗಾರಿ ಬಾರು ಕುಂತಿದಾರೋ ದೇವಾರ ಸೂರ್ಯ ಚಂದ್ರ ಕಂಡಂಗಾಯಿ ಈ ಬಾರ ಕೈಲಾಸದಿಂದ ಇಳದಂಗದ ಏಳ ಗಂಗಾದ ಶಂಕಾರ ಈಶ್ವಾರ ಕೈಲಾಸ கே மாநாட ஜன கேரோரே மாட்டோ பருவாராத்தியோ மார விட்ட ஒன் மணி மாரா யாத்திரியாக ಓಗೀ ಕ್ಯಾ ಪೂರ ಸಾಗರ ಸುರಪೂರ ಒಡಗೆรี ಮಲ್ಲೆಗೂರ ಬಾಗಲ್ ಪಾಟಿ ಬೀಜಪೂರ ಇಂಡಿಯೂರ ಪುಣ್ಯಾ ಕಲ್ಯಾಣ ಮುಂಬೈದವರ ಬಂದಿದಾರೋ ಜಾರೋರಾ ಪುಣ್ಯಾಕ ಮೂರ್ ಮಂದ್ರಾಡ ವನಗಂಟಿ ಶಬಾದಿ ಕ್ಯಾರಸುಬಾದಿ ಪಾಳಭೋರ ಅಂಕಲ್ ಕಾಟಿ ಸೊಲ್ಲಾ ಪೂರ್ ದುದ್ನಿಯೋರ ಗಳಾ ಪಟಣ ಕಲ್ಬೂರ್ಗೀ ಶಾರ್ನ ತಂದರ ಜಾರು ತಾರ ಗಳಾ ಪಟಣ ಕಲ್ಬೂರ್ಗೀ ಶಾರ್ನ ವಾರಾ ಸಿರೇ ತಂದರ ಜಾರು ಸತ್ಯ ಹೊಯ್ತ್ರಿ ಕೀರ್ತಿ ದೇಶದ ಮ್ಯಾಲ ಬಾಳ ದೂರ ಸೇಡಮ್ಮ ತಾಂಡೂರ ಗಾಡಿ ಏರಿ ಪ್ಯಾಸಿಂಜರ್ ಬಂಗಾರ ಛತ್ರಿ ಧಟ್ಟಿ ತಂದರ ಜಾರು ತಾರ ಬಾಳ ಮಂದಿ ಹರಿಕೆ ಅವರ ಬಂಗಾರ ಛತ್ರಿ ಧಟ್ಟಿ ತಂದರ ಜಾರು ತಾರಾ ಹಾರ ಮೈಸೂರು ಮೈಸೂರಿ ಆಂಧ್ರ ಪ್ರಾಂತ ದರ ಕರ್ನಾಟಕ ದಾರವಾಡ ಹುಬ್ಬಳೆ ಆ ವರದ ಬಿದಾರ ಕ್ವಾಟೇ ಹೌಸಯಾಲ ತೂರ ದಾರ್ಟಿ ಹೌಸ್ಯಾಲ ಮೂರ್ತ ಸಬಾನೆರದು ಕುಂತೀರಿಸ ಕಲ್ ವೇಗದೊಳಗ ಇಲ್ಲಗಿಂತ ದೇವಾರ ಮಹತ್ವ ಬಾಳ ನಡದಿ ತೋಂಗಾಕಾರ ಮರ್ತ ಕಚೇತಾರ ಮಹತ್ವ ಬಾಳ ನಡದಿ ತೋಂಗ ಆಟ್ವಿ ತಾರಿಕ ದಿನ ಶುರು ವೈತರಿ ಬರ್ಲಾಕ ಸುತ್ತ ಮುತ್ತ ಹಲ್ಲಿ ಯವ್ರಾ ಮೇಳ ಗೊಳು ಕುಡಿ ಜುಮ್ಮಾರ ಮಸುತಿ ತುಂಬಿ ಆಯೇ ತುಚಿ ಕಾರಾ ಜಾಗ ಸಿಂಗಿಲವಾ ಬಾರ ಮಸುತಿ ತುಂಬ तारी का दिनागा वंटी दौरी नाना परुकार बेंडा बाजे सल गु गदर से रंगा शिना पर मदा मद्दा गई स्वारा गदर से रंगा शिना न पर ಿ ಸುದ್ದಿ ಕೇಳಿ ಗದ್ದಲ ಎಂದು ಬಂದಿತ್ರಿ ಸರಕಾರ ಕಾನಿ ಸ್ಟೇಬಲ್ ಜಮದಾರ ಮೋರೇರ ಇಂತ ಜಮಾ ಮಾಡಿ ಪೊಲೀಸದವರ ಎರಡು ತಾರೀಖ ಪೂರ ಜಮಾ ಮಾಡಿ ದಶಮಿ ತಾರೀಕ ದಿನ ದಪೋ ನೈತ್ರಿ ಬಾರ ಕಾಯ ದಿನೋ ದೇವಾರ ಮಸೂತಿ ಒಳಗ ಗರ್ದಿ ಬಾಳ ಜುಮಾರ ಸೂತ ಮ್ಯಾಳಿ ತುಂಬಿ ಅದು ಬರ್ಪೂರ ನೋಡಾಲ್ಕ ದೇವಾರ ಸೂತ ಮ್ಯಾಳಿಗೆ ತುಂಬಿ ಕಾಟಿ ಅದು ಒಂಟಿ ತ್ರೀ ಸವಾರಿ ದರ್ಗಾ ಕಜೇರೋರ ಕೈಲಾಸದಿಂದ ಇಳ್ದಂಗಾದ ಶಂಕರ ನೋಡಿ ಜನಾಂಗೀ ತುದಿಲುಗೀರ ಮುಗಿ ತಿಲ್ಗೆ ಕತಿ ಸಾರ ನೋಡಿ ಜನಾಂಗೀ ತೋದೆ

ಈ ಹಾಡು ನಿಮಗಿಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಉತ್ತರ ಕರ್ನಾಟಕದ ಪ್ರತಿಯೊಂದು ಜಾನಪದ ವಿಡಿಯೋಗಳಿಗಾಗಿ ನಮ್ಮ ನಾಡನುಡಿ ಚಾನಲ್ನಲ್ಲಿ ನೋಡಿ ಹಾಗೂ ಮೇಲಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪ್ಲೇ ಮಾಡಿ ಆನಂದಿಸಿ ಜಾನಪದ ಗೀತೆಗಳನ್ನು ನಮ್ಮ ನಾಡನುಡಿ ಚಾನಲ್ನಲ್ಲಿ